ಕಲ್ಲು ನಾಡಿನ ಕಲಿಗಳ ಐತಿಹಾಸಿಕ ಕಾರ್ಯಕ್ಕೆ ಸಾರ್ವಜನಿಕರ ಮೆಚ್ಚುಗೆ. ಕಲಬುರ್ಗಿ ಜಿಲ್ಲೆಯ ಹದಿನಾಲ್ಕು ಪುರಾತನ ದೇವಾಲಯಗಳಿಗೆ ಪುನರ್ಚೇತನ ನೀಡಿದ ಸನಾತನ ವೀರರು.
ಮೆಸೇಜ್ ಹೆಂಗ್ ಕೊಡ್ತಿದ್ರ ಅಂತಂದ್ರ, ಅಲ್ಲಿ ಏನೋ ನಿಧಿ ಇದೆ, ನಿಧಿ ಒಯ್ಲಾಕ್ ಬಂದಾರ ಇವ್ರು ಅಂತ ಹೇಳಿ ಆ ಮೆಸೇಜ್ ಕೊಡ್ತಿದ್ರು.
ಹಿಂದೂ ದೇಗುಲಗಳ ವೈಭವ ಮರುಕಳಿಸಿದ ಧರ್ಮ ಸೈನಿಕರು. ಹಿಂದೂ ಧರ್ಮದ ರಕ್ಷಣೆಗೆ ತೊಡೆತಟ್ಟಿ ನಿಂತ ಧರ್ಮ ರಕ್ಷಕರು.
ಮುಂಚೆ ಇದು ಇದು ಎದುರುಗಡೆ ಹೈವೇ ಇದು. ಈ ದೇವಸ್ಥಾನ ಸುಮಾರು ಏನಿಲ್ಲ ಅಂದ್ರೆ ಒಂದು ನಾಲ್ಕೈದು ಸಾರಿ ಮಗ್ಗಲು ಬದಲಾಯಿಸಿದೆ.
ಇದು ಕೇವಲ ಪುನರ್ನಿರ್ಮಾಣವಲ್ಲ, ಇದು ಸಂಸ್ಕೃತಿಯ ಪುನರುತ್ಥಾನ.
ದೇವಸ್ಥಾನಕ್ಕೆ ಯಾರು ದಿಕ್ಕು ಇದ್ದಿಲ್ಲ, ಯಾರು ದಿಶೆನೇ ಇದ್ದಿಲ್ಲ.
ಕಲ್ಲು ನಾಡಿನ ಕಲಿಗಳಿಂದ ಸ್ಫೂರ್ತಿದಾಯಕ ಸಂದರ್ಶನಗಳು.
ಸಂತೃಪ್ತಿ ಇದೇನಾ? ಯಾಕಂತ ಕೇಳಿದ್ರೆ ಮನೇಲಿ ಕೇಳ್ತಾರೆ, ಮನೆ ಊಟ ಮಾಡ್ಕೊಂಡು ಯಾಕಪ್ಪ ಹೊರಗಿನ ಕೆಲಸ ಮಾಡ್ತೀಯ, ಮನೇಲಿ ಡ್ಯೂಟಿ ಮಾಡು, ನಮ್ಮನ್ನ ಸಾಕು ಸಲುವು ಅಂತ ಕೇಳ್ತಾರೆ.
ನಿಮ್ಮ ನೆಚ್ಚಿನ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿಯಲ್ಲಿ ಶೀಘ್ರದಲ್ಲೇ ನಿರೀಕ್ಷಿಸಿ, ಮಿಸ್ ಮಾಡ್ಕೋಬೇಡಿ.